ನಾನು ಕುಡುಕ, ಈ ಶಂಕರ್ ಕುಡುಕ. <laughs> ನಮ್ಮ ದೇಶ ಈ ಸುರ ದೇವತೆಯ ಕಪಿ ಮುಷ್ಟಿಯಲ್ಲಿ ಇದೆ. ಮದ್ಯಪಾನ ಸೋಪಾನ, ನಾನು ನನ್ನದು ಎಂಬುದು ನಸ್ವರ. ಆ ಪಾಪಿ ಧರ್ಮಣ್ಣ ನನ್ನ ತಂಗಿ ಶೀಲ ಹಾಳು ಮಾಡೋದಕ್ಕಾಗಿ ನಾನು ಅವಳ ತಂಗಿ ಶೀಲ ಹಾಳು ಮಾಡಿಬಿಟ್ಟೆ.
ಶಂಕರ್, ಶಂಕರ್, ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕಪ್ಪ.
ನನ್ನ ಹತ್ರ ಮುಖ್ಯವಾದ ವಿಚಾರ ಏನ್ ಹೇಳಿ?
ಶಂಕರ್, ದಯವಿಟ್ಟು ನಂದೊಂದು ಮಾತು ನಡ್ಸ್ಕೊಡ್ಬೇಕಪ್ಪ. ನಿನ್ ಕೈ ಮುಗಿದು ಬೇಡ್ಕತೀನಿ, ನಿನ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನ್ನ ತಂಗಿ ಮದುವೆ ಮಾಡ್ಕೊಬೇಕಪ್ಪ.
ಸ್ವಾಮಿ ಧರ್ಮಣ್ಣ, ನೀವು ಮರ್ಯಾದಸ್ಥರು, ನಮ್ಮಂತ ಕಾಲ್ಗೆ ಬೀಳ್ಬಾರ್ದು. ಅದು ನೀವು ನಮ್ಮಂತ ಕುಡುಕರ ಕಾಲ್ಗೆ ಬಿದ್ರೆ ಯಾರು ಉದ್ಧಾರ ಆಗಲ್ಲ.
ಕಾಲಿಗೆ ಬೀಳೋದು ಮುಖ್ಯ ಅಲ್ಲಪ್ಪ, ಕಷ್ಟ ಬಂದಾಗ ಕತ್ತೆ ಕಾಲಿಡಿ ಅಂತ ಗಾದಿನೇ ಇಲ್ವಾ? ಸಾವುಕಾರ ಧರ್ಮಣ್ಣನಾಗಿ ಕಾಲಿಡ್ದಿಲ್ಲಪ್ಪ, ಒಬ್ಬ ಕನ್ಯಾರ್ಥಿಯಾಗಿ ಕಾಲಿಡ್ದಿದ್ದೀನಿ. ದಯವಿಟ್ಟು ನನ್ನ ತಂಗಿನ ಮದುವೆ ಮಾಡ್ಕೋಬೇಕಪ್ಪ.
ಮದುವೆ ಅದು ನನಗೆ ಸಬಾಸ್. ದಿನನಿತ್ಯ ಕುಡಿದು ಮತ್ತಿನಲ್ಲಿ ತಿರುಗುವ ಈ ಕುಡುಕನಿಗೆ ನಿನ್ ತಂಗಿ ಕೊಡ್ತೀಯ? ಬೇಡ ಬೇಡ, ನಿನ್ನ ಮನೆಗೆ ತಕ್ಕನಾಗಿ ವರನಿ ಕೊಟ್ಟು ಮದುವೆ ಮಾಡು. ಅವಳ ಜೀವನಕ್ಕಾದ್ರೂ ನೆಮ್ಮದಿ ಸಿಗ್ಲಿ.
ನೀನ್ ಮಾಡಿದ ತಪ್ಪನ್ನು ಮರೆತು ಇನ್ನೊಬ್ಬರಿಗೆ ದಾರೆ ಕೊಡುವ ಕಟಕ ನಾನಲ್ಲಪ್ಪ. ಒಂದೆಣ್ಣು ಯಾರಿಂದ ಶೀಲ ಕಳ್ಕತಾಳೋ ಅವನಿಗೆ ಕೊಟ್ಟು ಮದುವೆ ಮಾಡೋದು ನಮ್ ಧರ್ಮನಪ್ಪ.
ಅವಳೇ ನಿಮ್ ಸ್ವಂತ ತಂಗಿ ಅಲ್ವಲ್ಲ?
ಹೌದಪ್ಪ, ನನ್ನ ಸ್ವಂತ ತಂಗಿ ಅಲ್ಲದೆ ಹೋದ್ರು ನನ್ನ ಸಾಕು ತಂಗಿನೇ, ಆದ್ರೂ ನನ್ನ ಸ್ವಂತ ತಂಗಿಗಿಂತ ಹೆಚ್ಚಾಗಿದ್ದಾಳೆ.
ಹಾಗಾದ್ರೆ ನೀನೇ ಮದುವೆ ಆಗ್ಬಿಡು.
ಶಂಕರ್, ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ರೆ ತುಂಡ್ ತುಂಡಾಗೆ ಕತ್ತರಿಸಾಕ್ಬಿಡ್ತಾ ಇದ್ದೆ. ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ನನ್ನ ತಂಗಿ ಕೊರಳಿಗೆ ತಾಲಿ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಆಯ್ತು ಆಯ್ತು, ನಾನು ಕುಡಿಯೋದ ಕಾಣಬೇಕು, ಕೊಡ್ತೀಯಾ?
ಎಷ್ಟು ಬೇಕೋ ಕೇಳೋ, ಕೊಡ್ತೀನಿ.
ಸದ್ಯಕ್ಕೆ ನಿಮ್ಮ ಜಾಬಲ್ಲಿ ಎಷ್ಟದೆ ಅಷ್ಟು ಕೊಡಿ, ಇನ್ನು ಮಿಕ್ಕದ್ದೊಂದು 5 ಲಕ್ಷ ಆಮೇಲೆ ಕೊಡೋರಂತೆ. ನಾ ಹೇಳ್ಸ್ಕೊತೀನಿ, ಹೋಗ್ರಪ್ಪ.
ಶಂಕರ್, ನಾಳೆನೆ ಮದುವೆ, ತಪ್ಪದೆ ಬರ್ಬೇಕು. ಬರ್ಲಿಲ್ಲ ಅಂದ್ರೆ ಗೊತ್ತು ತಾನೆ?
ಗೊತ್ತು ಗೊತ್ತು, ಬಂದೆ ಬರ್ತೀನಿ, ನಿನ್ ತಂಗಿ ತಾಳಿ ಕಟ್ಟೇ ಕಟ್ತೀನಿ.
ಸರಿ, ನಾ ಬರ್ತೀನಿ. ಇಲ್ಲ ಅಂದ್ರೆ.
ತಲೆ ಅಂದ್ರೆ ತಲೆ. ನಾನು ಮಾಡಿದ ಅತ್ಯಾಚಾರಕ್ಕಾಗಿ ಅವಳ ತಂಗಿನ ನನಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾನೆ. ನೋಡ್ರಪ್ಪ, ನಾಳೆ ನನ್ನ ಮದುವೆ, ನೀವೆಲ್ಲ ಬನ್ನಿ. ಆದ್ರೆ ಮೈ ಅಂತೂ ಹಾಕ್ಬೇಡ್ರಪ್ಪ, ನನ್ನ ಬ್ರ್ಯಾಂಡ್ ಗೊತ್ತಲ್ವಾ? ಎಲ್ಲ ಒಂದೊಂದು ಫುಲ್ ಬಾಟ್ಲು ತಂದ್ಬಿಡಿ. ನಿಮ್ಮ ತರೋ ಗಂಟ ನಾ ಕಾಯ್ತಾ ಇರ್ತೀನಿ, ಯಾಕೆಂದ್ರೆ ಕೈ ಸೇಕಾಯ್ತವೆ.
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಸೇರಿದಳು. ಸುಮಪಾನವೇ ಅವಳಾಗುತ್ತ ನನ್ನ ಜೀವ ಹೀರಿದಳು. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವ.